ಮರಣ ಯಾರು ಕೂಡ ಇದರ ಬಗ್ಗೆ ಮಾತನಾಡೋಕೆ ಇಷ್ಟ ಪಡಲ್ಲ ಆದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದು ಎದುರಾಗುತ್ತೆ ನಿಜಕ್ಕೂ ಮನುಷ್ಯ ಹೇಗೆ ಹುಟ್ಟಾನೆ ಎಂಬ ವಿಷಯದ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನ ಮಾಡಿದ್ದೀನಿ ಸೊ ಮನುಷ್ಯ ಹೇಗೆ ಸತ್ತು ಹೋಗ್ತಾನೆ ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ ನಿಜಕ್ಕೂ ಹುಟ್ಟಿದ ಪ್ರತಿಯೊಂದು ಜೀವಿ ಯಾಕೆ ಸತ್ತು ಹೋಗುತ್ತೆ ನಿಜಕ್ಕೂ ಒಂದು ಪ್ರಾಣಿ ಎಷ್ಟು ಕಾಲದವರೆಗೆ ಬದುಕುತ್ತೆ ಎಂದು ತೀರ್ಮಾನಿಸುವುದು ಯಾರು ಸತ್ತು ಹೋಗುವ ಸಮಯದಲ್ಲಿ ನಮ್ಮ ಶರೀರದಲ್ಲಿ ನಡೆಯುವ ಬದಲಾವಣೆಗಳು ಹೇಗಿರುತ್ತವೆ ಇಂತಹ ಇನ್ನೂ ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತು ನಾವು ಈ ವಿಡಿಯೋ ತಿಳಿದುಕೊಳ್ಳೋಣ ಅಷ್ಟೇ ಅಲ್ಲ ನಾವು ಜಾಸ್ತಿ ಕಾಲದವರೆಗೆ ಬದುಕಬೇಕು ಅಂದ್ರೆ ಏನ್ ಮಾಡಬೇಕು ಎಂಬುದನ್ನು ಕೂಡ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೇನೆ ಆದ್ರಿಂದ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂಡ್ ವಿಡಿಯೋ ಶೋ ಹೋದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸೊ ಲೇಟ್ ಮಾಡದೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ ನಾವು ಅದೃಷ್ಟವಂತರು ಅಂತಾನೆ ಹೇಳ್ಬಹುದು ಯಾಕೆಂದ್ರೆ ಸಾವಿರದ ಸಾವಿರದ ಎಂಟುನೂರ ಮಧ್ಯ ಕಾಲದಲ್ಲಿ ಮನುಷ್ಯನ ಜೀವನಾವಧಿ ಕೇವಲ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷಗಳು ಮಾತ್ರವೇ ಇತ್ತು ಯಾವುದೋ ಒಂದು ರೋಗ ಬರುವುದು ಅದಕ್ಕೆ ಸರಿಯಾದ ಮೆಡಿಸಿನ್ ಇಲ್ಲದೆ ಇರುವುದರಿಂದ ಬಹಳಷ್ಟು ಜನ ಮೂವತ್ತೈದು ವರ್ಷಗಳಿಗೂ ಮೊದಲೇ ಸತ್ತು ಹೋಗ್ತಾ ಇದ್ರು ಆದ್ರೆ ಈಗ ಸೈನ್ಸ್ ಪುಣ್ಯದಿಂದ ನಮ್ಮ ಜೀವನಾವಧಿ ಎಪ್ಪತ್ತು ವರ್ಷಗಳಿಗೆ ಸೇರಿದೆ ಆದ್ರೂ ಕೂಡ ಈ ಪ್ರಪಂಚದಲ್ಲಿ ಪ್ರತಿ ದಿನ ಒಂದು ಲಕ್ಷ ಐವತ್ತು ಸಾವಿರಕ್ಕೂ ಅಧಿಕ ಜನ ಸತ್ತು ಹೋಗ್ತಾ ಇದ್ದಾರೆ ಅವರಲ್ಲಿ ಆಕ್ಸಿಡೆಂಟ್ ಮತ್ತು ಇತರ ಅಪಾಯಗಳ ಕಾರಣದಿಂದ ಹತ್ಯೆ ಅಥವಾ ಆತ್ಮಹತ್ಯೆಗಳು ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳ ಮೂಲಕ ಬಂದಿರುವ ರೋಗಗಳಿಂದ ಏಳು ಪರ್ಸೆಂಟ್ ಜನ ಸತ್ತು ಹೋಗ್ತಾ ಇದ್ದಾರೆ ಆದ್ರೆ ಇಲ್ಲಿ ಪ್ರಧಾನ ಕಾರಣ ಮುದುಕರು ಸತ್ತು ಹೋಗೋದು ಹಾಗಾದ್ರೆ ನಿಜಕ್ಕೂ ವೃದ್ಧಾಪ್ಯ ಬರುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ ನಾವು ಹುಟ್ಟಿದಾಗಿನಿಂದ ನಮ್ಮ ಶರೀರದಲ್ಲಿ ಕಣಗಳ ವಿಭಜನೆ ನಡೀತಾನೆ ಇರುತ್ತೆ ಆದ್ರೆ ಸ್ವಲ್ಪ ಕಾಲದ ನಂತರ ಈ ಕಣಗಳ ವಿಭಜನೆ ಎಂಬುದು ನಿಂತು ಹೋಗುತ್ತೆ ಉದಾಹರಣೆಗೆ ಚರ್ಮದಲ್ಲಿರುವ ಕಣಗಳ ವಿಭಜನೆ ನಿಧಾನವಾದ್ರೆ ಚರ್ಮ ಈ ರೀತಿ ಸುಕ್ಕುಗಟ್ಟುತ್ತೆ ಮೂಳೆಗಳಲ್ಲಿರುವ ಕಣಗಳ ವಿಭಜನೆ ಕಡಿಮೆಯಾದ್ರೆ ಮೂಳೆಗಳು ಈ ರೀತಿ ಲೂಸ್ ಆಗುತ್ತವೆ ಈ ರೀತಿ ನಮ್ಮ ಶರೀರದಲ್ಲಿರುವ ಕಣಗಳ ವಿಭಜನೆ ನಿಂತು ಹೋಗುವುದೇ ನಾವು ಮುದುಕರಾಗೋಕೆ ಮತ್ತು ಸತ್ತು ಹೋಗೋಕೆ ನಿಜವಾದ ಕಾರಣ ಹಾಗಾದ್ರೆ ಒಂದು ನಿರ್ದಿಷ್ಟ ವಯಸ್ಸು ತಲುಪಿದ ನಂತರ ಈ ಕಣಗಳ ವಿಭಜನೆ ಯಾಕೆ ನಿಂತು ಹೋಗುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ ಮರಣ ಎಂಬುದು ವೃದ್ಧಾಪ್ಯ ವಯಸ್ಸಿನಲ್ಲಿ ಸಡನ್ ಆಗಿ ಬರಲ್ಲ ಅದೊಂದು ಪ್ರಾಸೆಸ್ ನಾವು ಹುಟ್ಟಿದಾಗಿನಿಂದ ಆ ಪ್ರಾಸೆಸ್ ಶುರುವಾಗಿ ನಿಧಾನವಾಗಿ ರನ್ ಆಗ್ತಾ ಇರುತ್ತೆ ನಮ್ಮ ಶರೀರ ಕೆಲವು ಕೋಟ್ಯಾಂತರ ಕಣಗಳಿಂದ ತಯಾರಾಗಿರುತ್ತೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗ ಇದೆ ಅಂದ್ರೆ ಅದು ಕಣಗಳ ಸಮೂಹದಿಂದಲೇ ತಯಾರಾಗಿರುತ್ತೆ ಪ್ರತಿ ಸೆಕೆಂಡ್ ಗೆ ಇವುಗಳಲ್ಲಿ ಕೆಲವು ಲಕ್ಷಾಂತರ ಕಣಗಳು ಸತ್ತು ಹೋಗ್ತಾ ಇದ್ರೆ ಅವುಗಳ ಸ್ಥಾನದಲ್ಲಿ ಹೊಸ ಕಣಗಳು ಹುಟ್ಟತಾ ಇರುತ್ತವೆ ನಮ್ಮ ಶರೀರದಲ್ಲಿ ಪ್ರತಿ ಕ್ಷಣ ಈ ಕಣಗಳ ವಿಭಜನೆ ನಡೀತಾನೆ ಇರುತ್ತೆ ಯಾವ್ದಾದ್ರು ಒಂದು ಕಣ ವಿಭಜನೆ ಆದಾಗ ಅದರಲ್ಲಿರುವ ಕ್ರೋಮೋಸೋಮ್ ಗಳು ಕೂಡ ಈ ವಿಭಜನೆಯಾದ ಕಣದೊಳಗೆ ಕಾಪಿ ಆಗುತ್ತವೆ ಡಿ ಎ ಈ ರೀತಿ ಸುರುಳಿ ಆಕಾರದಲ್ಲಿ ಸುತ್ತಿಕೊಂಡಿರುವುದನ್ನೇ ಕ್ರೋಮೋಸೋಮ್ ಎಂದು ಕರೀತಾರೆ ಈ ಡಿ ಎನ್ ನಮ್ಮ ಜೆನೆಟಿಕ್ ಕೋಡ್ ಇರುತ್ತೆ ಇದರ ಬಗ್ಗೆ ಪೂರ್ತಿಯಾಗಿ ತಿಳ್ಕೋಬೇಕು ಅಂದ್ರೆ ಕೆಳಗಡೆ ಡಿ ಎನ್ ಎಡಿಯೋ ಕಮೆಂಟ್ ಮಾಡಿ ತಿಳಿಸಿ ಡಿ ಎನ್ ಎ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಕೂಡ ಮಾಡ್ತೀನಿ ಪ್ರತಿಯೊಂದು ಕ್ರೋಮೋಸೋಮ್ ಗೆ ಟೆಲಿಮಿಯರ್ಸ್ ಎಂಬ ಕ್ಯಾಪ್ಸ್ ಇರುತ್ತವೆ ಉದಾಹರಣೆಗೆ ನಮ್ಮ ಶೂಲೆಸ್ ಗಳ ಕೊನೆಯಲ್ಲಿ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಸ್ಟ್ರಿಪ್ಸ್ ಇರುತ್ತವೆ ಇದು ಶೂಲೆಸ್ ಗಳನ್ನ ಹಾಳಾಗದಂತೆ ಕಾಪಾಡ್ತಾ ಇರುತ್ತೆ ಒಂದು ವೇಳೆ ಅವು ತೊಲಗಿ ಹೋದ್ರೆ ಆಟೋಮೆಟಿಕ್ ಆಗಿ ಆ ಶೂಲೆಸ್ ಕೂಡ ಹಾಳಾಗುತ್ತೆ ಸೇಮ್ ಇದೇ ರೀತಿ ಈ ಟೆಲಿಮಿಯರ್ಸ್ ಎಂಬ ಕ್ಯಾಪ್ಸ್ ಕ್ರೋಮೋಸೋಮ್ ಗಳನ್ನ ಕಾಪಾಡ್ತಾ ಇರುತ್ತವೆ ಸೊ ನಮ್ಮ ಶರೀರದಲ್ಲಿ ಒಂದು ಕಣ ವಿಭಜನೆ ಆದಾಗ ಈ ಕ್ರೋಮೋಸೋಮ್ ಕೊನೆಯಲ್ಲಿರುವ ಟೆಲಿಮಿಯರ್ಸ್ ಗಳ ಸೈಜ್ ಕೂಡ ಕಡಿಮೆ ಆಗುತ್ತೆ ಆ ಕಣ ಮತ್ತೆ ವಿಭಜನೆ ಆದ ಇನ್ನು ಸ್ವಲ್ಪ ಕಡಿಮೆ ಆಗುತ್ತೆ ಈ ರೀತಿ ಕೆಲವು ಬಾರಿ ವಿಭಜನೆಯಾದ ನಂತರ ಆ ಟೆಲಿಮಿಯರ್ಸ್ ಪೂರ್ತಿಯಾಗಿ ಮಾಯವಾಗಿ ಬಿಡುತ್ತವೆ ಆಗ ಆ ಕಣ ವಿಭಜನೆ ಆಗುವುದು ಪೂರ್ತಿಯಾಗಿ ನಿಂತು ಬಿಡುತ್ತೆ ಈ ರೀತಿ ಮೊದಲ ಕಣಕ್ಕೆ ಮತ್ತು ವಿಭಜನೆ ಆಗ್ತಾ ಬಂದಿರುವ ಕೊನೆಯ ಕಣಕ್ಕೆ ಬಹಳಷ್ಟು ವ್ಯತ್ಯಾಸವಿರುತ್ತೆ ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನಾವು ಒಂದು ಪೇಪರ್ ಅನ್ನ ಜರಾಕ್ಸ್ ಮಾಡಿದೀವಿ ಅನ್ಕೊಳ್ಳಿ ಆ ಜರಾಕ್ಸ್ ಅನ್ನ ಮತ್ತೆ ಜರಾಕ್ಸ್ ಮಾಡಿ ಈ ರೀತಿ ಇನ್ನೂ ಕೆಲವು ಬಾರಿ ಜೆರಾಕ್ಸ್ ಗಳನ್ನ ಮಾಡಿದಾಗ ಮೊದಲನೇ ಜರಾಕ್ಸ್ ಗೆ ಮತ್ತು ಕೊನೆಯ ಜರಾಕ್ಸ್ ಗೆ ತುಂಬಾ ವ್ಯತ್ಯಾಸವಿರುತ್ತೆ ಇಲ್ಲಿ ಕೂಡ ಅದೇ ನಡೆಯುತ್ತೆ ಸಾಧಾರಣವಾಗಿ ಮನು ಮನುಷ್ಯನ ಶರೀರದಲ್ಲಿರುವ ಒಂದು ಕಣ ಸರಿಸುಮಾರು ಐವತ್ತು ಬಾರಿ ವಿಭಜನೆಯಾಗುತ್ತೆ ಇದನ್ನೇ ಹೇಫ್ಲಿಕ್ ಲಿಮಿಟ್ ಎಂದು ಕರೀತಾರೆ ನಂತರ ಆ ಕಣ ಅದರ ಶಕ್ತಿಯನ್ನ ಕಳೆದುಕೊಂಡು ಪೂರ್ತಿಯಾಗಿ ನಾಶವಾಗುತ್ತೆ ಈ ಲಿಮಿಟ್ ದಾಟಿದ ನಂತರ ಈ ಕ್ರೋಮೋಸೋಮ್ ಗಳಿಗೆ ಇರುವ ಟೆಲಿಮೇರ್ಸ್ ತುಂಬಾ ಚಿಕ್ಕದಾಗಿ ಬದಲಾಗಿ ಡಿ ಅನ್ನ ಪ್ರೊಟೆಕ್ಟ್ ಮಾಡೋಕ್ಕೂ ಕೂಡ ಆಗಲ್ಲ ಇದರಿಂದ ಆ ಕಣಗಳ ವಿಭಜನೆ ನಿಂತು ಹೋಗುತ್ತೆ ನಾವು ಎಷ್ಟು ಕಾಲದವರೆಗೆ ಬದುಕಿರಬೇಕು ಎಂಬುದನ್ನ ತೀರ್ಮಾನಿಸುವುದು ಈ ಟೆಲಿಮೇರ್ಸ್ ಗಳೇ ಈ ಟೆಲಿಮೇರ್ ಸೈಜ್ ಎಂಬುದು ಎಷ್ಟು ಉದ್ದವಾಗಿದ್ರೆ ಅಷ್ಟು ಜಾಸ್ತಿ ಕಣಗಳ ವಿಭಜನೆ ಆಗುತ್ತೆ ಇದರಿಂದ ಜಾಸ್ತಿ ಜಾಸ್ತಿ ಕಾಲದವರೆಗೆ ಬದುಕ್ತೀವಿ ಒಂದು ವೇಳೆ ತುಂಬಾ ಚಿಕ್ಕದಾಗಿದ್ರೆ ಕಣಗಳ ವಿಭಜನೆ ಬೇಗ ನಿಂತು ಹೋಗಿ ಕಡಿಮೆ ಕಾಲದವರೆಗೆ ಬದುಕ್ತೀವಿ ನಮ್ಮ ಕುಟುಂಬದಲ್ಲಿ ನಮ್ಮ ಪೂರ್ವಿಕರು ಎಷ್ಟು ಕಾಲದವರೆಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವರೆಗೆ ನಮ್ಮ ಮೇಲೆ ಪ್ರಭಾವವನ್ನು ತೋರಿಸುತ್ತೆ ಯಾಕೆಂದ್ರೆ ನಮ್ಮ ಡಿ ಎ ಮತ್ತು ಕ್ರೋಮೋಸೋಮ್ ಗಳಿಗಿರುವ ಎಲಿಮಿಯರ್ ಸೈಜ್ ಎಂಬುದು ಅವರಿಂದಲೇ ಬಂದಿರುತ್ತೆ ಅಷ್ಟೇ ಅಲ್ಲದೆ ನಾವು ಬೆಳೆದಿರುವ ವಾತಾವರಣ ನಮ್ಮ ಅಭ್ಯಾಸಗಳು ಕೂಡ ಇವುಗಳ ಮೇಲೆ ಪ್ರಭಾವವನ್ನು ತೋರಿಸುತ್ತವೆ ನಾವು ಮುದುಕರಾಗಿ ಸತ್ತು ಹೋಗೋಕೆ ಇನ್ನೊಂದು ಕಾರಣವೂ ಕೂಡ ಇದೆ ಅದೇ ನಾವು ಉಸಿರಾಡುವ ಆಮ್ಲಜನಕ ಹೌದು ಆಮ್ಲಜನಕ ಇಲ್ದಿದ್ರೆ ನಮಗೆ ಬದುಕೋಕಾಗಲ್ಲ ಆದ್ರೆ ಅದೇ ಆಮ್ಲಜನಕ ನಮ್ಮನ್ನ ನಿಧಾನವಾಗಿ ಸತ್ತು ಹೋಗುವ ಹಾಗೆ ಮಾಡುತ್ತೆ ಅದು ಹೇಗೆ ಎಂಬುದನ್ನ ಈಗ ನೋಡೋಣ ನೀವೆಂದಾದ್ರೂ ಈ ರೀತಿ ಯೋಚನೆ ಮಾಡಿದೀರಾ ನಾವು ಯಾವ್ದಾದ್ರೂ ಒಂದು ಕೈಯನ್ನ ಅಥವಾ ಕಾಲುಗಳನ್ನ ಮೂವ್ ಮಾಡ್ತಾ ಇದೀವಿ ಅಂದ್ರೆ ಅವುಗಳಿಗೆ ಪವರ್ ಎಲ್ಲಿಂದ ಬರುತ್ತೆ ಅಂತ ನಮ್ಮ ದೇಹದಲ್ಲಿ ಮೂವ್ ಆಗುವ ಪ್ರತಿಯೊಂದಕ್ಕೂ ಕೂಡ ಬೇಕಾಗಿರುವ ಶಕ್ತಿಗೆ ಕಾರಣ ಮೈಟೋಕಾಂಡ್ರಿಯಾ ಇವು ನಮ್ಮ ಶರೀರದಲ್ಲಿ ಒಂದು ರೀತಿಯ ಪವರ್ ಪ್ಲಾಂಟ್ ನಂತೆ ಕೆಲಸ ಮಾಡುತ್ತವೆ ಪ್ರತಿಯೊಂದು ಕಣದಲ್ಲೂ ಕೂಡ ಈ ಮೈಟೋಕಾಂಡ್ರಿಯಾ ಇರುತ್ತೆ ಇದು ಆಕ್ಸಿಜನ್ ಅನ್ನು ತೆಗೆದುಕೊಂಡು ನ್ಯೂಟ್ರಿಯೆಂಟ್ಸ್ ಗಳ ಸಹಾಯದಿಂದ ಎನರ್ಜಿಯನ್ನ ರಿಲೀಸ್ ಮಾಡುತ್ತೆ ಆದ್ರೆ ಪವರ್ ಪ್ಲಾಂಟ್ ನಲ್ಲಿ ಯಾವ ರೀತಿ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೋ ಅದೇ ರೀತಿ ಮೈಟೋಕಾಂಟ್ರಿಯಾದಲ್ಲೂ ಕೂಡ ಪೊಲ್ಯೂಷನ್ ತಯಾರಾಗುತ್ತೆ ನಾವು ತೆಗೆದುಕೊಂಡಿರುವ ಆಕ್ಸಿಜನ್ ಫ್ರೀ ರಾಡಿಕಲ್ ಆಗಿ ಬದಲಾಗುತ್ತೆ ನಾವು ಯುವಕರಾಗಿದ್ದಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ಈ ಫ್ರೀ ರಾಡಿಕಲ್ಸ್ ಗಳನ್ನ ಕ್ಲೀನ್ ಮಾಡ್ತಾ ಇರುತ್ತೆ ಆದ್ರೆ ನಮಗೆ ವಯಸ್ಸಾಗ್ತಾ ಇದ್ದಂತೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಈ ಫ್ರೀ ರಾಡಿಕಲ್ಸ್ ಗಳನ್ನ ತೊಲಗಿಸಲು ಆಗದೆ ಇರೋದ್ರಿಂದ ಆ ಕಣ ಪೂರ್ತಿಯಾಗಿ ಫ್ರೀ ರಾಡಿಕಲ್ಸ್ ಗಳಿಂದ ತುಂಬಿ ಹೋಗಿ ಸತ್ತು ಹೋಗುತ್ತೆ ಈ ರೀತಿ ಕಣಗಳು ನಶಿಸಿ ವಿಭಜನೆ ನಿಂತು ಹೋಗೋದ್ರಿಂದ ವೃದ್ಧಾಪ್ಯ ಏರ್ಪಟ್ಟು ಅಂಗಗಳು ಕೆಟ್ಟು ಹೋಗಿ ಆರೋಗ್ಯ ಕ್ಷೀಣಿಸಿ ಮರಣ ಎಂಬುದು ಸಮೀಪಿಸುತ್ತೆ ಇನ್ನು ಸತ್ತು ಹೋಗ್ತಾ ಇರುವ ಸಮಯದಲ್ಲಿ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ ಕೊನೆಯ ದಿನಗಳಲ್ಲಿ ಸತ್ತು ಹೋಗ್ತಾ ಇರುವ ಮನುಷ್ಯ ಕಡಿಮೆ ಆಹಾರವನ್ನ ತೆಗೆದುಕೊಳ್ತಾನೆ ಜಾಸ್ತಿ ಹೊತ್ತು ನಿದ್ದೆ ಮಾಡ್ತಾನೆ ಕೆಲವೊಂದು ಬಾರಿ ಯಾರು ಇಲ್ದಿದ್ರೂ ಕೂಡ ತನ್ನಷ್ಟಕ್ಕೆ ತಾನೇ ಮಾತನಾಡ್ತಾ ಇರ್ತಾನೆ ಸಾವಿನ ಕೊನೆಯ ಕ್ಷಣಗಳಲ್ಲಿರುವವರಿಗೆ ಇರುವವರಿಗೆ ಆಲ್ಯೂಸಿನೇಷನ್ ಜಾಸ್ತಿಯಾಗಿ ಉಂಟಾಗುತ್ತೆ ಬೆವರು ಜಾಸ್ತಿ ಬರುತ್ತೆ ಕಣಗಳ ವಿಭಜನೆ ನಿಂತು ಹೋಗೋದ್ರಿಂದ ಶರೀರದಲ್ಲಿ ಯಾವುದೋ ಒಂದು ಅಂಗ ಪ್ರತಿ ಸಲ ನಾಶವಾಗ್ತಾ ಇರುತ್ತೆ ಇನ್ನು ಪ್ರತಿ ಮೂರು ಜನರಲ್ಲಿ ಒಬ್ಬರು ಹೃದಯಾಘಾತದಿಂದಲೇ ಸತ್ತು ಹೋಗ್ತಾರೆ ಮೊದಲು ಹೃದಯ ಬಡಿತ ನಿಂತು ಹೋಗೋದ್ರಿಂದ ರಕ್ತದ ಹರಿವು ಇಲ್ಲದೆ ಇರೋದ್ರಿಂದ ಚರ್ಮ ಗಟ್ಟಿಯಾಗಿ ಪರ್ಪಲ್ ಕಲರ್ ಗೆ ಬದಲಾಗುತ್ತೆ ಕೊನೆಯ ಕ್ಷಣಗಳಲ್ಲಿ ಬಾಡಿ ಟೆಂಪರೇಚರ್ ಕೂಡ ಕಡಿಮೆ ಆಗುತ್ತೆ ಶ್ವಾಸವನ್ನ ತೆಗೆದುಕೊಳ್ಳೋಕು ಕೂಡ ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಕಣ್ಣುಗಳು ತೆರೆದಿದ್ರೂ ಕೂಡ ಏನೂ ಕಾಣಿಸುವುದಿಲ್ಲ ವಾಸನೆ ರುಚಿ ಸ್ಪರ್ಶ ನೋಟ ಕೊನೆಯದಾಗಿ ಕಿವುಡುತನ ಈ ರೀತಿ ನಿಧಾನವಾಗಿ ಒಂದೊಂದನ್ನ ಕಳೆದುಕೊಳ್ತಾ ಬರ್ತಾರೆ ಕಣಗಳಿಗೆ ಆಕ್ಸಿಜನ್ ಸಿಗದೆ ಅವು ಸತ್ತು ಹೋಗಿ ಅಂಗಗಳಲ್ಲೂ ಕೂಡ ಒಂದೊಂದಾಗಿ ಕೆಲಸ ಮಾಡೋದನ್ನ ನಿಲ್ಲಿಸಿ ಬಿಡುತ್ತವೆ ಸೊ ಶ್ವಾಸ ತೆಗೆದುಕೊಳ್ಳದೇ ಇರುವುದು ಪಲ್ಸ್ ಇಲ್ಲದೆ ಇರುವುದು ಕಣ್ಣುಗಳಲ್ಲಿ ಲೈಟ್ ಹಾಕಿದಾಗ ಕಣ್ಣುಗಳು ರೆಸ್ಪಾಂಡ್ ಆಗದೆ ಇರುವುದು ಈ ರೀತಿ ಇವು ಮೂರು ಕೂಡ ನಡೆದ್ರೆ ಆತ ಸತ್ತು ಹೋಗಿದ್ದಾನೆ ಎಂದು ನಿರ್ಧರಿಸ್ತಾರೆ ಒಬ್ಬ ವ್ಯಕ್ತಿ ಸತ್ತು ಹೋದ ನಂತರವೂ ಕೂಡ ಆತನ ಮೆದುಳು ಇನ್ನೂ ಕೆಲಸ ಮಾಡ್ತಾ ಇರುತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ ಯು ಎಸ್ ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಕಲ್ ಅಂಡ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಪರಿಶೋಧನೆಯಲ್ಲಿ ಮನುಷ್ಯ ಸತ್ತು ಹೋದ ನಂತರವೂ ಕೂಡ ಐದು ನಿಮಿಷಗಳವರೆಗೆ ಮೆದುಳು ಕೆಲಸ ಮಾಡುತ್ತೆ ಎಂದು ತಿಳಿದು ಬಂದಿದೆ ಈ ರೀತಿಯ ಮನುಷ್ಯ ಸತ್ತು ಹೋದ ಸ್ವಲ್ಪ ಸಮಯಕ್ಕೆ ಮೆದುಳಲ್ಲಿರುವ ಸಿಗ್ನಲ್ ಗಳು ಕೂಡ ಪೂರ್ತಿಯಾಗಿ ನಿಂತು ಬಿಡುತ್ತವೆ ಈ ರೀತಿಯ ಒಬ್ಬ ಮನುಷ್ಯ ಸತ್ತು ಹೋಗ್ತಾನೆ ಸರಿ ಹಾಗಾದ್ರೆ ಮರಣವನ್ನು ನಿಲ್ಲಿಸೋಕೆ ಯಾರಿಂದಲೂ ಸಾಧ್ಯವಾಗಲ್ಲ ಆದ್ರೆ ನಮ್ಮ ಆಯಸ್ಸನ್ನು ಜಾಸ್ತಿ ಮಾಡಿಕೊಳ್ಳುವ ಮಾರ್ಗಗಳು ಯಾವ್ದಾದ್ರು ಇವೆಯಾ ಎಂದು ಕೇಳಿದ್ರೆ ಹೌದು ಎಂದು ವಿಜ್ಞಾನಿಗಳು ಹೇಳ್ತಿದ್ದಾರೆ ಫ್ರೆಂಡ್ಸ್ ಮುಂದಿನ ವಿಷಯಕ್ಕೆ ಹೋಗುವ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟ್ವೀಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ ವಾಣಿ ಫ್ಯಾಮಿಲಿ ಮೆಂಬರ್ಸ್ ಲವ್ ಯು ಸೋ ಮಚ್ ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಮರಿಬೇಡಿ ಸಾವು ಬರದ ಹಾಗೆ ಪೂರ್ತಿಯಾಗಿ ನಿಲ್ಲಿಸುವುದು ಅಸಾಧ್ಯ ಆದ್ರೆ ಅದನ್ನು ಮುಂದೂಡುವುದು ನಮ್ಮ ಕೈಯಲ್ಲೇ ಇದೆಯಂತೆ ನಾವು ತೆಗೆದುಕೊಳ್ಳುವ ಆಹಾರ ನಮಗಿರುವ ಅಭ್ಯಾಸಗಳು ನಾವು ವಾಸಿಸುವ ಪ್ರಾಂತ್ಯ ಇವೆಲ್ಲವೂ ಕೂಡ ನಮ್ಮ ಶರೀರದಲ್ಲಿರುವ ಕಣಗಳ ಮೇಲೆ ಪ್ರಭಾವವನ್ನು ತೋರಿಸುತ್ತವೆ ಈಗ ನಾನು ಹೇಳುವ ಎಲ್ಲಾ ವಿಷಯಗಳು ಕೂಡ ನಮ್ಮ ಆಯಸ್ಸನ್ನು ಹೆಚ್ಚು ಮಾಡುತ್ತವೆ ಎಂದು ಸೈಂಟಿಫಿಕ್ ಆಗಿ ನಿರ್ಧರಿಸಿದ ವಿಷಯಗಳೇ ಇವು ನಮ್ಮ ಆಯಸ್ಸನ್ನು ಜಾಸ್ತಿ ಮಾಡ್ತಾವೋ ಇಲ್ವೋ ಎಂಬುದು ಸೆಕೆಂಡರಿ ಆದ್ರೆ ಕನಿಷ್ಠ ಪಕ್ಷ ನಾವು ಬದುಕಿರುವವರಿಗೆ ಆರೋಗ್ಯವಾಗಿ ಜೀವಿಸುವ ಹಾಗೆ ಮಾಡುತ್ತವೆ ಆದ್ರಿಂದ ಇವು ಅನುಸರಿಸೋಕೆ ಪ್ರಯತ್ನಿಸಿ ನಾವು ಆರೋಗ್ಯದಿಂದ ಜಾಸ್ತಿ ಕಾಲದವರೆಗೆ ಬದುಕಬೇಕು ಅಂದ್ರೆ ಮೊದಲು ಸ್ಮೋಕಿಂಗ್ ಮಾಡೋದನ್ನ ನಿಲ್ಲಿಸಬೇಕು ಈ ಒಂದೇ ಒಂದು ಅಭ್ಯಾಸ ಸಾಕು ನಮ್ಮ ದೇಹವನ್ನು ಪೂರ್ತಿಯಾಗಿ ನಾಶ ಮಾಡೋಕೆ ಸ್ಮೋಕಿಂಗ್ ಮಾಡೋದ್ರಿಂದ ನಮ್ಮ ದೇಹ ಎಷ್ಟು ನಾಶವಾಗುತ್ತೆ ಅಂದ್ರೆ ಅದನ್ನ ನಮ್ಮ ಡಿ ಎನ್ ಕೂಡ ಸರಿಪಡಿಸಲು ಸಾಧ್ಯವಾಗಲ್ಲ ಜಸ್ಟ್ ಸ್ಮೋಕಿಂಗ್ ಬಿಟ್ರೆ ಸಾಕು ಇಪ್ಪತ್ತೆರಡು ಪರ್ಸೆಂಟ್ ಕ್ಯಾನ್ಸರ್ ಬರದ ಹಾಗೆ ತಡೆದಂತೆ ಎಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ ಹೊಟ್ಟೆ ತುಂಬುವವರಿಗೆ ತಿನ್ನಬಾರದು ಜಪಾನ್ನಲ್ಲಿರುವ ಪ್ರಜೆಗಳ ಜೀವನಾವಧಿ ತುಂಬಾ ಜಾಸ್ತಿ ಇರುತ್ತೆ ಕಾರಣ ಅಲ್ಲಿನ ಪ್ರಜೆಗಳು ಇದನ್ನ ಜಾಸ್ತಿಯಾಗಿ ಪಾಲಿಸ್ತಾರೆ ಇದನ್ನ ಹರ ಹಚ್ಚಿ ಎಂದು ಕರೀತಾರೆ ಅಂದ್ರೆ ಎಂಬತ್ತು ಪರ್ಸೆಂಟ್ ಹೊಟ್ಟೆ ತುಂಬಿದ ತಕ್ಷಣ ತಿನ್ನೋದನ್ನ ನಿಲ್ಲಿಸಿ ಬಿಡ್ತಾರೆ ಈ ಕಾರಣದಿಂದಲೂ ಕೂಡ ನಮ್ಮ ಜೀವನಾವಧಿ ಹೆಚ್ಚಾಗುತ್ತೆ ಪ್ರತಿದಿನ ದಿನ ವ್ಯಾಯಾಮಗಳನ್ನ ಮಾಡಬೇಕು ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ದೇಹವನ್ನ ಒಳ್ಳೆಯ ಶೇಪ್ ನಲ್ಲಿ ಇಟ್ಟುಕೊಳ್ಳೋಕೆ ಪ್ರಯತ್ನಿಸಬೇಕು ವ್ಯಾಯಾಮ ಮಾಡೋದ್ರಿಂದ ಸ್ಟಾಮಿನಾ ಜಾಸ್ತಿ ಆಗುತ್ತೆ ಅದೇ ರೀತಿ ಜಾಸ್ತಿ ಕಾಲದವರೆಗೆ ಯುವಕರಾಗಿ ಕಾಣ್ತಾರೆ ಪ್ರತಿದಿನ ಬೆಳಗಿನ ಸಮಯದಲ್ಲಿ ಸ್ವಲ್ಪ ಹೊತ್ತು ಸೂರ್ಯನ ಬೆಳಕಿನಲ್ಲಿ ಕಳೆಯಬೇಕು ಆ ಸಮಯದಲ್ಲಿ ಸೂರ್ಯನ ಬೆಳಕಿನಲ್ಲಿರುವ ವಿಟಮಿನ್ ಡಿ ನಮಗೆ ತುಂಬಾ ಉಪಯೋಗವಾಗುತ್ತೆ ಆದ್ರೆ ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಸಾಧ್ಯವಾದಷ್ಟು ಸೂರ್ಯನ ಕಿರಣಗಳಿಗೆ ದೂರವಿರಬೇಕು ಯಾಕೆಂದ್ರೆ ಆ ಸಮಯದಲ್ಲಿ ಸೂರ್ಯನಿಂದ ಬರುವ ಯುವಿ ಕಿರಣಗಳು ನಮ್ಮ ಡಿ ಎನ್ ಎಗೆ ನಷ್ಟವನ್ನು ಉಂಟು ಮಾಡುತ್ತವೆ ಇದರಿಂದ ಸ್ಕಿನ್ ಕ್ಯಾನ್ಸರ್ ಬರುವ ಅವಕಾಶವೂ ಕೂಡ ಇರುತ್ತೆ ಕನಿಷ್ಠ ಪಕ್ಷ ಪ್ರತಿದಿನ ಏಳು ಗಂಟೆಗಳವರೆಗೆ ನಿದ್ದೆ ಮಾಡಬೇಕು ಯಾಕೆಂದ್ರೆ ನಿದ್ದೆಯ ಸಮಯದಲ್ಲಿ ನಮ್ಮ ದೇಹದಲ್ಲಿ ಡ್ಯಾಮೇಜ್ ಆಗಿರುವ ಕಣಗಳು ರಿಪೇರಿ ಆಗುತ್ತವೆ ಆದ್ರಿಂದ ನಿದ್ದೆಯನ್ನ ಯಾರು ನಿರ್ಲಕ್ಷ್ಯ ಮಾಡಬೇಡಿ ಮನುಷ್ಯನ ಶರೀರ ಎಂಬುದು ಜಾಸ್ತಿ ಹೊತ್ತು ಕುಳಿತುಕೊಳ್ಳಕ್ಕೆ ರೂಪುಗೊಂಡಿಲ್ಲ ಆದ್ರೆ ಉದ್ಯೋಗದ ಕಾರಣದಿಂದ ನಾವು ಜಾಸ್ತಿ ಹೊತ್ತು ಕುಳಿತುಕೊಳ್ತಾ ಇದ್ದೀವಿ ಈ ರೀತಿ ಪ್ರತಿದಿನ ಮೂರು ಗಂಟೆಗಳಿಗಿಂತ ಜಾಸ್ತಿ ಕುಳಿತುಕೊಳ್ಳುವವರಲ್ಲಿ ಈ ಟೆಲಿಮಿಯರ್ ಸೈಜ್ ಎಂಬುದು ತುಂಬಾ ಬೇಗ ಕಡಿಮೆಯಾಗುತ್ತೆ ಎಂದು ಒಂದು ಪರಿಶೋಧನೆಯಲ್ಲಿ ತಿಳಿದು ಬಂದಿದೆ ಆದ್ರಿಂದ ಕುಳಿತುಕೊಂಡು ಮಾಡುವ ಕೆಲಸವಿದ್ರೆ ಮಧ್ಯ ಮಧ್ಯದಲ್ಲಿ ಎದ್ದು ಐದರಿಂದ ಹತ್ತು ನಿಮಿಷ ನಡೆದಾಡ್ತಾ ಇರಬೇಕು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಜಾಸ್ತಿ ನಿರಾಸೆ ಮತ್ತು ಬೇಸರದಿಂದ ತಮ್ಮ ಜೀವನವನ್ನ ಕಳೆಯುವವರಿಗೆ ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಬರುವ ಅವಕಾಶಗಳು ಜಾಸ್ತಿ ಇರುತ್ತವೆ ಜಾಸ್ತಿ ಸ್ಟ್ರೆಸ್ ಗೆ ಗುರಿ ಆಗ್ಬಾರ್ದು ನಿಮಗಿದು ಗೊತ್ತಾ ಅರ್ಧಕ್ಕಿಂತ ಜಾಸ್ತಿ ರೋಗಗಳು ಈ ಸ್ಟ್ರೆಸ್ ಕಾರಣದಿಂದಲೇ ಬರುತ್ತವೆ ಈ ಸ್ಟ್ರೆಸ್ ಕಾರಣದಿಂದ ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿಕೊಂಡಿರುವ ಫ್ರೀ ರಾಡಿಕಲ್ಸ್ ವೇಗವಾಗಿ ಬೆಳೆಯುತ್ತವೆ ಕೂದಲು ಬಿಳಿಯಾಗುವುದು ಮುಖದ ಮೇಲೆ ಸುಕ್ಕುಗಟ್ಟಿ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ವಯಸ್ಸಿನವರ ಹಾಗೆ ಕಾಣ್ತಾರೆ ಆದ್ರಿಂದ ಪ್ರಶಾಂತತೆಯಿಂದ ಇರೋಕೆ ಪ್ರಯತ್ನಿಸಬೇಕು ನೀರನ್ನ ಜಾಸ್ತಿ ಕುಡಿಬೇಕು ನಮ್ಮ ಶರೀರದಲ್ಲಿ ಜಾಸ್ತಿ ನೀರೇ ಇರುತ್ತೆ ಎಂದು ನಮ್ಗೆ ಗೊತ್ತು ಆದ್ರಿಂದ ಅದು ಯಾವತ್ತು ಕಡಿಮೆ ಆಗೋಕೆ ಬಿಡಬಾರ್ದು ನೀರು ಜಾಸ್ತಿಯಾಗಿ ಕುಡಿದ್ರೆ ಕಿಡ್ನಿ ಲಿವರ್ ಚರ್ಮ ಇವೆಲ್ಲವೂ ಕೂಡ ಯಾವಾಗ್ಲೂ ಆರೋಗ್ಯದಿಂದ ಇರುತ್ತವೆ ಪ್ರಕೃತಿಯ ಜೊತೆ ಜಾಸ್ತಿ ಸಮಯ ಕಳೆಯಬೇಕು ಹಾರ್ವರ್ಡ್ ಯೂನಿವರ್ಸಿಟಿ ಮಾಡಿರುವ ಒಂದು ಪರಿಶೋಧನೆಯಲ್ಲಿ ಯಾರು ಜಾಸ್ತಿ ಸಮಯ ಹಸಿರು ಮರಗಳ ಮಧ್ಯೆ ತಮ್ಮ ಜೀವನವನ್ನು ಕಳೀತಾರೋ ಅವರಲ್ಲಿ ಮರಣದ ಸಂಖ್ಯೆ ಹನ್ನೆರಡು ಪರ್ಸೆಂಟ್ ಕಡಿಮೆಯಾಗಿದೆ ಎಂದು ತಿಳಿದು ಬಂದಿದೆ ಆದ್ರಿಂದ ಖಾಲಿ ಸಮಯದಲ್ಲಿ ಮರಗಿಡಗಳಿಗೆ ನೀರನ್ನು ಹಾಕುವುದು ಪಾರ್ಕ್ ಗಳಲ್ಲಿ ಸ್ವಲ್ಪ ಹೊತ್ತು ಸಮಯ ಕಳೆಯುವಂತಹ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆಯದು ಜಾಸ್ತಿ ನಗ್ತಾ ಇರಬೇಕು ಜಾಸ್ತಿ ನಗೋದ್ರಿಂದ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆಯಾಗಿ ಕ್ಯಾನ್ಸರ್ ಮತ್ತು ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ದೂರವಾಗುತ್ತವೆ ಇನ್ನು ಕೊನೆಯದಾಗಿ ಈಗ ನಾನು ಹೇಳ್ತಾ ಇರುವುದು ಯೋಗ ಶಾಸ್ತ್ರದಲ್ಲಿದೆ ನಿಮಗೆ ಇದು ಗೊತ್ತಾ ನಾವು ಕರೆಕ್ಟ್ ಆಗಿ ಉಸಿರಾಡಿದ್ರೆ ಸಾಕು ನಾವು ಆರೋಗ್ಯದಿಂದ ಜಾಸ್ತಿ ಕಾಲದವರೆಗೆ ಬದುಕಬಹುದು ನಮ್ಮ ಆಯುಸ್ಸು ಎಂಬುದು ಇಷ್ಟೇ ದಿನಗಳು ಇಷ್ಟೇ ವರ್ಷಗಳು ಎಂದು ಲೆಕ್ಕ ಹಾಕಲು ಆಗಲ್ಲ ಅದು ನಾವು ತೆಗೆದುಕೊಳ್ಳುವ ಉಸಿರಾಟದ ಮೇಲೆ ಕೂಡ ಆಧಾರವಾಗಿರುತ್ತೆ ಪ್ರತಿದಿನ ನಮ್ಮ ಪ್ರಮೇಯವಿಲ್ಲದೆ ಉಸಿರಾಟ ಮಾಡ್ತಾ ಇರ್ತೀವಿ ಆದ್ರೆ ನಮ್ಮ ಶ್ವಾಸವನ್ನ ತುಂಬಾ ಡೀಪ್ ಆಗಿ ಎಳೆದುಕೊಂಡು ಬಿಟ್ರೆ ನಮ್ಮ ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ ಸಾಧಾರಣವಾಗಿ ನಾವು ನಿಮಿಷಕ್ಕೆ ಹನ್ನೆರಡರಿಂದ ಹದಿನೈದು ಬಾರಿ ಶ್ವಾಸವನ್ನ ತೆಗೆದುಕೊಳ್ತೀವಿ ಆದ್ರೆ ನಾವು ಆ ಸಂಖ್ಯೆಯನ್ನ ಕಡಿಮೆ ಮಾಡಿದ್ರೆ ನಮ್ಮ ಆಯಸ್ಸು ಕೂಡ ಜಾಸ್ತಿ ಆಗುತ್ತಂತೆ ಉದಾಹರಣೆಗೆ ನಾಯಿ ನಿಮಿಷಕ್ಕೆ ಇಪ್ಪತ್ನಾಲ್ಕು ಬಾರಿ ಶ್ವಾಸ ತೆಗೆದುಕೊಳ್ಳುತ್ತೆ ನಾಯಿಯ ಆಯಸ್ಸು ಸರಿಸುಮಾರು ಹದಿಮೂರು ವರ್ಷಗಳು ಮನುಷ್ಯ ಹನ್ನೆರಡರಿಂದ ಹದಿನೈದು ಬಾರಿ ಶ್ವಾಸ ತೆಗೆದುಕೊಳ್ತಾನೆ ಸೊ ಮನುಷ್ಯನ ಆಯಸ್ಸು ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷಗಳವರೆಗೆ ಇರುತ್ತೆ ಆಮೇಲೆ ನಿಮಿಷಕ್ಕೆ ಕೇವಲ ನಾಲ್ಕು ಬಾರಿ ಮಾತ್ರವೇ ಶ್ವಾಸ ತೆಗೆದುಕೊಳ್ಳುತ್ತೆ ನೂರ ಐವತ್ತು ವರ್ಷಗಳವರೆಗೆ ಜೀವಿಸುತ್ತೆ ಅಂದ್ರೆ ಒಂದು ಜೀವಿ ಎಷ್ಟು ಕಡಿಮೆ ಶ್ವಾಸ ತೆಗೆದುಕೊಂಡ್ರೆ ಅದರ ಆಯಸ್ಸು ಅಷ್ಟು ಜಾಸ್ತಿ ಆಗುತ್ತೆ ಆದ್ರೆ ನಮಗೆ ಗೊತ್ತಿಲ್ಲದೇನೆ ನಾವು ಶ್ವಾಸವನ್ನ ತೆಗೆದುಕೊಳ್ಳೋದನ್ನ ಕಡಿಮೆ ಮಾಡಬೇಕು ಅಂದ್ರೆ ಅದಕ್ಕಿರುವ ಒಂದೇ ಒಂದು ಮಾರ್ಗ ಪ್ರಾಣಾಯಾಮ ಈಗ ವಿಜ್ಞಾನವೂ ಕೂಡ ಇದನ್ನ ಒಪ್ಪಿಕೊಂಡಿದೆ ಆದ್ರಿಂದ ಪ್ರತಿದಿನ ಪ್ರಾಣಾಯಾಮವನ್ನ ಮಾಡಿದ್ರೆ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕಾಲಕ್ಕೆ ಶ್ವಾಸ ತೆಗೆದುಕೊಳ್ಳುವುದ ನಿಧಾನವಾಗುತ್ತೆ ಇದರಿಂದ ಮನಸ್ಸು ಕೂಡ ತುಂಬಾ ಪ್ರಶಾಂತತೆಯಿಂದ ಇರುತ್ತೆ ಸೊ ಈಗ ಹೇಳಿರುವ ಎಲ್ಲಾ ವಿಷಯಗಳು ಕೂಡ ನಮ್ಮ ಜೀವನಾವಧಿಯನ್ನ ಹೆಚ್ಚಿಸುವ ವಿಷಯಗಳು ಅದೇ ರೀತಿ ನಾವು ಬದುಕಿದ್ದಷ್ಟು ದಿನ ಆರೋಗ್ಯದಿಂದ ಬದುಕೋಕೆ ಉಪಯೋಗವಾಗುತ್ತವೆ ಇನ್ನು ಕೊನೆಯದಾಗಿ ಹುಟ್ಟಿದ ಯಾವ ಜೀವಿಯ ಒಂದಲ್ಲ ಒಂದು ದಿನ ಸಾಯಲೇಬೇಕು ಅದು ಪ್ರಕೃತಿ ಧರ್ಮ ಅದನ್ನ ಯಾರಿಗೂ ನಿಲ್ಲಿಸಲು ಸಾಧ್ಯವಿಲ್ಲ ಆದ್ರೆ ಬದುಕಿದಷ್ಟು ದಿನ ಆರೋಗ್ಯದಿಂದ ಬದುಕಿದ್ರೆ ಸಾಕು ಅದು ನಮ್ಮ ಕೈಯಲ್ಲೇ ಇದೆ ಈಗ ಕೆಟ್ಟ ಅಭ್ಯಾಸಗಳಿಗೆ ಅಡಿಕ್ಟ್ ಆಗಿ ಕೊನೆಯ ಕ್ಷಣಗಳಲ್ಲಿ ಸಾವನ್ನ ಭಯಂಕರವಾಗಿ ಬದಲಾಯಿಸಿಕೊಳ್ಳುವ ಬದಲು ಈಗಿನಿಂದಲೇ ಆರೋಗ್ಯವನ್ನ ಕಾಪಾಡಿಕೊಂಡು ಜೀವನವನ್ನ ಪ್ರಶಾಂತತೆಯಿಂದ ಮುಗಿಸುವುದು ಒಳ್ಳೆಯದು ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟು ಸಹಾಯವಾಗಿದೆ ಎಂದು ಭಾವಿಸ್ತೀನಿ ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಲವ್ ಯು ಸೋ ಮಚ್ ಗಾಯ್ಸ್